ಇಲ್ಲಿ ಯಾವುದೂ ಶಾಶ್ವತ ಅಲ್ಲ, ಕಷ್ಟಗಳೂ ಕೂಡ ಅನ್ನೋ ಒಂದೊಳ್ಳೆ ಮಾತಿಂದ ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ರಕ್ಷಾಬಂಧನದ ಹೃದಯಪೂರ್ವಕ ಶುಭಾಶಯಗಳು. ನಿನ್ನೆಂದಿನ ಚಾನಲ್ಗೆ ಸಾವಿರದ ಬಳಗ ಸೇರಿದ ಖುಷಿಗೆ ಇಂದಿನ ಈ ನನ್ನ ಸಂತಸದ ದಿನವನ್ನು ಸ್ಮರಣೀಯವಾಗಿಸಲು ಇದು ನನ್ನ ಮೊದಲ ವ್ಲಾಗ್. ನಿಮ್ಮ ಪ್ರೀತಿ ಪ್ರೋತ್ಸಾಹಕ್ಕೆ ಅನಂತ ನಮನಗಳು. ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಹಬ್ಬ ಅಂತ ನಿನ್ನೆನೆ ತವರಿಗೆ ಬಂದೆ. ಸೊ ಅರ್ಲಿ ಮಾರ್ನಿಂಗ್ ಅಮ್ಮ ಮಾಡಿದ ಖಡಕ್ ಚಾಯ್, ನಮ್ಮ ಕಡೆ ಹಸಿ ಹಾಲಿನ ಚಹಾ, ಆ ಚಹಾ ಕುಡಿದು ದಿನ ಆರಂಭ ಮಾಡಿದ್ರೆ ವಾಹ್, ಅದ್ಭುತ. ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಅಮ್ಮನ ಕೈಯಾರೆ ಪ್ರಿಪೇರ್ ಮಾಡಿದ ಟೀನ ಕುಡಿತಾ ಒಂದಿಷ್ಟು ಪೇಪರ್ನ ಹೆಡ್ಲೈನ್ಸ್ ಓದ್ತಾ ಅರ್ಲಿ ಮಾರ್ನಿಂಗ್ ರಂಗೋಲಿ ಹಾಕೋದು. ರಂಗೋಲಿ ಒಂದು ಹೆಣ್ಣಿನ ದಿನದ ಆರಂಭದ ಮೊದಲ ಕೆಲಸ. ಅದು ಒಂದು ಕಲೆ ಮತ್ತು ಅದು ಕೂಡ ಒಂಥರ ಧ್ಯಾನ. It's a kind of therapy for me. It starts a day with art, art of living, art of life and even a art of woman. ಈ ರಂಗೋಲಿಯ ಪ್ರತಿಯೊಂದು ಎಳೆ ಕೂಡ ಆಕೆ ಮನಸ್ಸಿನ ಭಾವನೆಗಳನ್ನು ಸೆಳೆದು ಹೇಳ್ತವ ಅಂತ ನನಗನ್ನಿಸ್ತದೆ. ಒಂದು ಹೆಣ್ಣಿನ ಅಂತರಂಗದ ಭಾವಗಳ ಎಳೆಯೇ ಈ ರಂಗೋಲಿ ಅಂತ ನನಗನ್ನಿಸ್ತದೆ. ಇದು ನನ್ನ ದಿನದ ಮೊದಲ ಕೆಲಸ ಮತ್ತು ಅತ್ಯಂತ ಖುಷಿಯಿಂದ ಮಾಡುವ ನನ್ನ ಪ್ರೀತಿಯ ಕೆಲಸ ರಂಗವಲ್ಲಿ ಬಿಡಿಸೋದು. ಅಲ್ಲಿಂದ ಸ್ನಾನ ಮತ್ತು ಪೂಜೆ ಇತ್ಯಾದಿ ಕೆಲಸಗಳು. ರಂಗೋಲಿನ ಸರಳವಾಗಿ ಸುಂದರವಾಗಿ ನನಗೆ ಬಂದಂಗೆ, ನನಗೆ ತೋಚಿದಂಗೆ ಆ ಪುಟ್ಟ ಕೋಲಮ್ನ ಅದಕ್ಕೊಂಚೂರು ಡಿಸೈನ್ಸ್ ಹಾಕಿ ರಾಖಿ ಥರ ಮಾಡಿ ಏನೋ ಒಂಥರ ಮಾಡಿ ರಕ್ಷಾಬಂಧನಕ್ಕೆ ನನ್ನ ಕೈಯಾರೆ ಒಂದು ಸ್ಪೆಷಲ್ ರಂಗೋಲಿ. ಇಲ್ಲಿ ಅಂಗಳ ಇಲ್ಲ, ಇವ್ರದ್ದು ಫಸ್ಟ್ ಫ್ಲೋರ್ ಮನೆಯಾಗಿರೋದ್ರಿಂದ ತುಳಸಿ ಮುಂದೆ ಒಂದು ಚಿಕ್ಕ ರಂಗೋಲಿ ಹಾಕಿದೆ. ರಂಗೋಲಿ ಹಿಂಗಿತ್ತು.
ಈಗ ಪೂಜೆ, ಒಂದಿಷ್ಟು ವಚನ, ಆತ್ಮಶುದ್ಧಿ, ಮನಃಶುದ್ಧಿ, ನಮ್ಮನ್ನೇ ನಾವು ಪೂಜಿಸ್ಕೊಳ್ಳೋದು ಲಿಂಗ ಪೂಜೆಯಿಂದ, ವಚನದಿಂದ ಮಾತ್ರ ಸಾಧ್ಯ ಅಂತ ನನಗನ್ನಿಸ್ತದೆ. ಇದು ಒಂಥರ self healing process, self building process in free of cost. ಈ ಪೂಜೆಗೆ ಹಣ ಬೇಕಾಗಿಲ್ಲ, ಅದರ ಸಮಯ ಬೇಕು. ಒಂದಿಷ್ಟು ನಮ್ಮೊಂದಿಗೆ ನಾವು ಕಾಲ ಕಳೆಯುವ ಅವಕಾಶ ಲಿಂಗ ಪೂಜೆಯನ್ನು ಮಾಡಿಕೊಳ್ಳೋದ್ರಿಂದ ಸಿಗ್ತದೆ. It's a feel of devotion. ದಿನದ ಆರಂಭಕ್ಕೆ ಒಳ್ಳೆ ಸೂಚನೆ.
ಅಂಗದ ಮೇಲೆ ಲಿಂಗ ಸಾಹಿತ್ಯವಾದ ಬಳಿಕ ಅಂಗವೇ ಲಿಂಗ. ಪ್ರಾಣದ ಮೇಲೆ ಲಿಂಗ ಸಾಹಿತ್ಯವಾದ ಬಳಿಕ ಕರಣಗಳೇ ಲಿಂಗ. ಭಾವದ ಮೇಲೆ ಲಿಂಗ ಸಾಹಿತ್ಯವಾದ ಬಳಿಕ ಅರಿವಿನ ವಿಷಯಾದಿ ಭೋಗಗಳೇ ಲಿಂಗ. ಅದು ಕಾರಣ ಸರ್ವಾಂಗ ಲಿಂಗ, ಸರ್ವಭೋಗ ಲಿಂಗ ಭೋಗ ಕೂಡಲ ಚನ್ನ ಸಂಗಮ ದೇವ. ಅನ್ನದ ಮೇಲನಲವಲವಿಕೆ, ನಿದ್ರೆಯ ಮೇಲನಲ.
ಈ ರಾಖಿ ಸ್ಪೆಷಲ್ ನಮ್ಮ ಉತ್ತರ ಕರ್ನಾಟಕದ ಕಡೆ ಕೊಬ್ಬರಿ ತುರಿದು ಅದಕ್ಕೊಂದು ಸ್ವಲ್ಪ ಸಕ್ಕರೆ, ಒಂದಿಷ್ಟು ಡ್ರೈ ಫ್ರೂಟ್ಸನ್ನೆಲ್ಲ ಹಾಕಿ ರಾಖಿ ಕಟ್ಟಿದ ನಂತರ ಸಹೋದರರ ಬಾಯಿಗೆ ಹಾಕ್ಲಿಕ್ಕೆ ಈ ಸ್ವೀಟನ್ನ ರೆಡಿ ಮಾಡಿರ್ತೀವಿ. ಇದು ರಕ್ಷಾಬಂಧನಕ್ಕಷ್ಟೇ ಮಾಡೋದು. ಒಂದಿಷ್ಟು ಅಲಂಕಾರ, ಒಂದು ಸ್ವಲ್ಪ ಪ್ರಿಪ್ರೇಷನ್, ಅಣ್ಣ ತಮ್ಮನಿಗೆ ರಾಖಿ ಕಟ್ಟೋ ಸಡಗರ ಸಂಭ್ರಮ. ಪ್ರತಿ ವರ್ಷ ನಾನೇ ನನ್ನ ಕೈಯಾರೆ ರಾಖಿ ಮಾಡ್ತಿದ್ದೆ, ಬಟ್ ಈ ಸಲ ಆಗಲಿಲ್ಲ. ನೆಕ್ಸ್ಟ್ ಇಯರ್ ಖಂಡಿತ ಮಾಡ್ತೀನಿ. ರಕ್ಷಾಬಂಧನ ಅಣ್ಣ ತಂಗಿ, ಅಕ್ಕ ತಮ್ಮ, ಸಹೋದರತ್ವದ ಬಾಂಧವ್ಯದ ಹಬ್ಬ. ಅದೆಷ್ಟೋ ಸಲ ಸಾಕಷ್ಟು ಕಾರಣಗಳಿಂದಾಗಿ ಈ ಸಂಬಂಧ ಸತ್ವ ಕಳೆದುಕೊಂಡಿರ್ತದೆ. ಮತ್ತೆ ಈ ಹಬ್ಬದ ದಿನ ಆ ಬಂಧ ಗಟ್ಟಿ ಆಗಲಿ ಅಂತ ಹಬ್ಬ ಮಾಡ್ತಾರೇನೋ ಅಂತ ನನಗನ್ನಿಸ್ತದೆ. ಈ ಹಬ್ಬದ ಕುರಿತು ನಾವು ಸಾಕಷ್ಟು ಪೌರಾಣಿಕ ಕಥೆಗಳನ್ನು ಕೇಳ್ತೀವಿ. ದ್ರೌಪದಿ ಕೃಷ್ಣನ ಕಥೆ. ಇಲ್ಲಿ ನನ್ನಮ್ಮ ಕೂಡ ತಮ್ಮ ತಮ್ಮನಿಗೆ ರಾಖಿ ಕಟ್ಟಿ ತಮ್ಮ ಹಬ್ಬನ ಸಂಭ್ರಮಿಸ್ಲಿಕತ್ತಾರ. ಮತ್ತು ನನ್ನ ಯಜಮಾನ್ರು ನಮ್ಮ ಚಾನಲ್ಗೆ 1000 ಜನ ಸಬ್ಸ್ಕ್ರೈಬರ್ಸ್ ಆದರು ಅಂತ ಒಂದು ಸಣ್ಣ ಉಡುಗೊರೆನೂ ಕೊಟ್ಟರು. ಅಷ್ಟರಲ್ಲಿ ಸಂಜೆ ಆಯಿತು. ರಕ್ಷಾಬಂಧನ ಸಹೋದರರು ಸದಾ ಪ್ರೀತಿಯಿಂದ, ಯಾವುದೇ ನಿರೀಕ್ಷೆಗಳಿಲ್ಲದೆ, ಭೇದ ಮಾಡದೆ ಕಾಳಜಿ, ಮಮಕಾರ ಮತ್ತು ನಿಸ್ವಾರ್ಥ ಮಮತೆಯನ್ನು ನೀಡಿದಾಗ ಮಾತ್ರ ಈ ಸಂಬಂಧ ಸೊಗಸಾಗಿ ಇರ್ತದ ಅಂತ ನನಗನ್ನಿಸ್ತದ. ನನ್ನ ಹಿರಿಯ ಅಣ್ಣ ಮತ್ತು ಕಿರಿಯ ತಮ್ಮ ಇಬ್ಬರು ನನ್ನ ಈ ಹಬ್ಬವನ್ನು ತುಂಬ ಸ್ಪೆಷಲ್ ಆಗಿ ಮಾಡಿದರು. Thank you to you too. ಇದಾಗಿತ್ತು ನನ್ನ ಇವತ್ತಿನ ಸುಂದರ ದಿನ. ಮತ್ತೆ ನನ್ನ ಖುಷಿಯ ಕ್ಷಣಗಳನ್ನು ನಿಮ್ಮೊಟ್ಟಿಗೆ ಮುಂದಿನ ದಿನಗಳಲ್ಲಿ ಹಂಚಿಕೊಳ್ತೀನಿ. Stay connected and happy Rakshabandhan to all beautiful brothers and sisters out there. ತುಂಬು ಹೃದಯದ ಧನ್ಯವಾದಗಳು ನಿಮಗೆಲ್ಲರಿಗೂ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನನ್ನ ಮ್ಯಾಲ ಹೀಗೆ ಇರಲಿ. ಆ್ಯಂಡ್ ಇದು ಗಿಫ್ಟ್ ಏನಾಗಿತ್ತು ಅಂತಂದ್ರೆ, ಒಂದು wireless mic gifted by my husband for me with lots of love. Thank you. And ಯಾವಾಗಲೂ ಖುಷಿಯಿಂದ ಇರಿ, ಖುಷಿ ಖುಷಿಯಾಗಿ ಇರಿ, ಖುಷಿಯನ್ನು ಹಂಚ್ತೀರಿ.